ತೀರಿಕೊಂಡ ತಂದೆ ಮತ್ತು ತಾಯಿ ಕನಸಿನಲ್ಲಿ ಬಂದರೆ ಒಳ್ಳೆಯದ ಅಥವಾ ಕೆಟ್ಟದ್ದ? ಇದು ಎಲ್ಲರೂ ತಿಳಿದಿರಲೇಬೇಕು. ಪ್ರತಿಯೊಬ್ಬರೂ ನಿದ್ದೆಯಲ್ಲಿ ಕನಸುಗಳನ್ನು ಕಾಣುತ್ತಾರೆ. ಕೆಲವು ಕನಸುಗಳು ಜನರನ್ನ ಸಂತೋಷಪಡಿಸಿದರೆ ಕೆಲವು ಕನಸುಗಳು ಅವರನ್ನ ಚಿಂತೆಗೀಡು ಮಾಡುತ್ತವೆ. ಅನೇಕ ಬಾರಿ ಕನಸು ಕಾಣುವಾಗ ಜನರು ತಮ್ಮ ನಿದ್ರೆಯನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಭಯಪಡುತ್ತಾರೆ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೃತ ತಂದೆ ತಾಯಿಯನ್ನ ಕನಸಿನಲ್ಲಿ ಕಂಡರೆ ಅವರು ನಮ್ಮ ಕೆಲವು ಸಮಸ್ಯೆಗಳನ್ನು ಪರಿಹರಿಸಲು ಬಂದಿದ್ದಾರೆ ಎಂದು ಭಾವಿಸಬೇಕು. ನಾವು ಕಷ್ಟದಲ್ಲಿದ್ದಾಗ ಅವರು ನಮಗೆ ಮಾರ್ಗದರ್ಶನ ನೀಡಲು ಬಂದಿದ್ದಾರೆ ಎಂದು ಭಾವಿಸಬೇಕು. ನಿಮ್ಮ ಕನಸಿನಲ್ಲಿ ನೀವು ಆಗಾಗ್ಗೆ ಮೃತಪಟ್ಟ ಪೋಷಕರು ಅಥವಾ ನಿಮ್ಮ ಪೂರ್ವಜರನ್ನ ನೋಡಿದರೆ ಅವರಿಗೆ ತರ್ಪಣವನ್ನು ಮಾಡುವುದು ಮುಖ್ಯ. ಹಾಗಾಗಿ ನೀವು ಅವರ ಹೆಸರಿನಲ್ಲಿ ದಾನ ಮಾಡುವುದು ಕೂಡ ಒಳ್ಳೆಯದು ಎನ್ನಲಾಗಿದೆ. ಅವರು ಇಷ್ಟಪಡುವ ವಸ್ತುಗಳನ್ನು ಅಥವಾ ಅವರು ಹೆಚ್ಚು ತಿನ್ನುವ ಆಹಾರವನ್ನು ದಾನ ಮಾಡಿದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎನ್ನಲಾಗಿದೆ. ಈ ರೀತಿಯಾಗಿ ನೀವು ಪುಣ್ಯವನ್ನು ಗಳಿಸುತ್ತೀರಿ ಮತ್ತು ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಹೇಳಲಾಗಿದೆ. ಕೆಲವೊಮ್ಮೆ ನಾವು ಕನಸಿನಲ್ಲಿ ನೋಡುವುದು ನಿಜವಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಕನಸಿನಲ್ಲಿ ಒಬ್ಬರ ಸಾವು ಕಂಡು ಬಂದರೆ ಏನರ್ಥ? ಅದು ನಮಗೆ ಅಥವಾ ಅವರಿಗೆ ಶುಭವೋ ಅಥವಾ ಅಶುಭವೋ ಅನ್ನುವುದರ ಕುರಿತು ಅನೇಕ ಮಂದಿಗೆ ಗೊಂದಲವಿದೆ. ಅದಕ್ಕೆ ಉತ್ತರ ಈ ಸುದ್ದಿಯಲ್ಲಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕನಸಿನಲ್ಲಿ ಸ್ವತಃ ನೀವೇ ಸತ್ತಂತೆ ಕಂಡಿದ್ದರೆ ಅದು ನಿಮ್ಮ ವಯಸ್ಸು ಹೆಚ್ಚಿದೆ ಎಂಬುದಕ್ಕೆ ಶುಭ ಸಂಕೇತವಾಗಿದೆ. ಇದರೊಂದಿಗೆ ಮುಂದಿನ ದಿನಗಳಲ್ಲಿ ನಿಮಗೆ ಬರಬಹುದಾಗಿದ್ದ ಸಾವಿನ ತೊಂದರೆ ಕನಸಿನ ಮೂಲಕ ತಪ್ಪಿದಂತಾಗಿದೆ ಎಂದರ್ಥ. ಮುಂದಿನ ದಿನಗಳಲ್ಲಿ ನೀವು ಆರ್ಥಿಕವಾಗಿ ಲಾಭ ಪಡೆಯುತ್ತೀರಿ. ನಿಮ್ಮ ಎಲ್ಲ ಆಸೆಗಳು ಈಡೇರಲಿವೆ ಎಂದರ್ಥ. ಕನಸಿನಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವುದನ್ನು ನೋಡುವುದು ಎಂದರೆ ವಯಸ್ಸು ಹೆಚ್ಚುತ್ತಿದೆ ಎಂದರ್ಥ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಇದೇ ರೀತಿಯ ವಿಡಿಯೋಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.